ಕೊಪ್ಪಳದಲ್ಲಿ ಸೋಮವಾರ ನಡೆದ 210ನೇ ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವವು ಲಕ್ಷಾಂತರ ಭಕ್ತರ ಭಕ್ತಿಭಾವ, ಶ್ರದ್ಧೆ ಮತ್ತು ಶಿಸ್ತಿನೊಂದಿಗೆ ಅದ್ದೂರಿಯಾಗಿ ಜರುಗಿತು. ಸೂರ್ಯಾಸ್ತದ ಸಮಯದಲ್ಲಿ ಆರಂಭವಾದ ಈ ಮಹಾರಥೋತ್ಸವವು ದಕ್ಷಿಣ ಭಾರತದ ಕುಂಭಮೇಳ ಎಂಬ ಹೆಗ್ಗಳಿಕೆಗೆ ಮತ್ತೊಮ್ಮೆ ಸಾಕ್ಷಿಯಾಯಿತು. ಎತ್ತ ನೋಡಿದರೂ ಜನಸಾಗರವೇ ಕಾಣುವಂತಹ ದೃಶ್ಯ. ಮೇಲಿನಿಂದ ಸಾಸಿವೆ ಹಾಕಿದರೂ ನೆಲಕ್ಕೆ ಬೀಳಲ್ಲ ಎನ್ನುವಷ್ಟರ ಮಟ್ಟಿಗೆ ಭಕ್ತರ ಹೊಳೆ ಹರಿದು ಬಂದಿತ್ತು. Koppal ನಗರವನ್ನ ಸಂಪೂರ್ಣವಾಗಿ ಭಕ್ತರು ಆವರಿಸಿಕೊಂಡಿದ್ರು. ಈ ವರ್ಷದ ರಥೋತ್ಸವಕ್ಕೆ ಮೇಘಾಲಯದ ರಾಜ್ಯಪಾಲರಾಗಿರುವ Koppal ಜಿಲ್ಲೆಯವರೇ ಆದ ಎಚ್ ವಿಜಯಶಂಕರ್ ಅವರು ಬಸವಪಟ ಆರೋಹಣ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದ ಹಾಗೂ ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸಿದ್ರು. ಅಂದಾಜಿಗೆ 6 ಲಕ್ಷಕ್ಕೂ ಅಧಿಕ ಭಕ್ತರು ಈ ಮಹಾಜಾತ್ರೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬಹುದು. ಕಳೆದ ವರ್ಷಗಳಿಗಿಂತ ಹೆಚ್ಚಿನ ಜನಸಾಗರ ಕಂಡು ಬಂದಿತ್ತು. ರಥೋತ್ಸವದ ಪ್ರಮುಖ ವೈಶಿಷ್ಟ್ಯವೇನೆಂದ್ರೆ ಶಿಸ್ತಿನ ಆಚರಣೆ. ಪ್ರತಿ ವರ್ಷ ಜಾತ್ರೆಯಲ್ಲಿ ಬಾಳೆಹಣ್ಣು ಎಸೆಯುವ ಸಂಪ್ರದಾಯ ಇತ್ತು. ಆದರೆ ಈ ಬಾರಿ ಶ್ರೀಗಳ ಮನವಿಯ ಮೇರೆಗೆ ಬಾಳೆಹಣ್ಣು ಎಸೆಯದೆ ಅದರ ಬದಲು ಉತ್ತತ್ತಿ ಎಸೆಯಲಾಯಿತು. ಭಕ್ತರು ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದು ಸಂಪ್ರದಾಯಕ್ಕೂ ಶಿಸ್ತಿಗೂ ಉತ್ತಮ ಸಂದೇಶ ನೀಡಿತು. ಉತ್ತತ್ತಿ ಎಸೆಯುವ ಮೂಲಕ ಭಕ್ತರು ಗವಿಸಿದ್ದಪ್ಪನ ಕೃಪೆಗೆ ಪಾತ್ರರಾದರು ಎಂಬ ನಂಬಿಕೆ ಇದೆ. ಗವಿಸಿದ್ದೇಶ್ವರ ಪಾಯಿಮಾಮ ಘೋಷಣೆಗಳ ಮಧ್ಯೆ ಭಕ್ತರ ಜಯಘೋಷ ಹಾಗೂ ಮಂಗಳ ವಾದ್ಯಗಳೊಂದಿಗೆ ರಥವು ಪಾದಗಟ್ಟೆಯವರೆಗೆ ಸಾಗಿತು. ನಂತರ ಸಂಗಮವಾಗಿ ಮೂಲ ಸ್ಥಾನವನ್ನ ತಲುಪಿತು. ಭಕ್ತರು ಶಾಂತವಾಗಿ ಶಿಸ್ತಿನಿಂದ ರಥೋತ್ಸವದಲ್ಲಿ ಭಾಗವಹಿಸಿದ್ದು ಆಡಳಿತ ವ್ಯವಸ್ಥೆಯ ಸಮರ್ಪಕ ನಿರ್ವಹಣೆಯನ್ನ ಪ್ರತಿಬಿಂಬಿಸಿತು. ರಥೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಎಚ್ ವಿಜಯಶಂಕರ್ ಅವರು, 210ನೇ ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವಕ್ಕೆ ಚಾಲನೆ ನೀಡುವ ಅವಕಾಶ ನನಗೆ ದೊರಕಿರುವುದು ಅತ್ಯಂತ ಹೆಮ್ಮೆಯ ವಿಷಯ. ಇದು ನನಗೆ ದೊರೆತದ್ದೇ ದೊಡ್ಡ ಭಾಗ್ಯ. ದೇಶದಲ್ಲಿ ದಸರಾ ವೈಭವ ನೋಡ್ಬೇಕಂದ್ರೆ ಮೈಸೂರಿಗೆ ಬರಬೇಕು, ಆದ್ರೆ ಜಾತ್ರಾ ಮಹೋತ್ಸವದ ವೈಭವ ನೋಡ್ಬೇಕಂದ್ರೆ ಕೊಪ್ಪಳಕ್ಕೆ ಬರಲೇಬೇಕು. ಇಂತಹ ಮಹಾಜಾತ್ರೆಯನ್ನ ನಾನು ಎಲ್ಲಿಯೂ ನೋಡಿಲ್ಲ ಎಂದು ತಮ್ಮ ಅನುಭವವನ್ನ ಹಂಚಿಕೊಂಡರು. ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿ, ಯಾರೂ ನಿಮ್ಮನ್ನ ಇಲ್ಲಿಗೆ ಕರೆದುಕೊಂಡು ಬಂದಿಲ್ಲ, ನೀವು ಭಕ್ತಿಯಿಂದ ನಂಬಿಕೆಯಿಂದ ಇಲ್ಲಿಗೆ ಬಂದವರು. ಗವಿಸಿದ್ದಪ್ಪಜ್ಜನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿದೆ ಎಂದು ಭಕ್ತರಿಗೆ ಆಶೀರ್ವಚನ ನೀಡಿದರು. ಅವರು ಜೀವನದ ಸಾರ್ಥಕತೆಯ ಕುರಿತು ಮಹತ್ವದ ಸಂದೇಶ ನೀಡುತ್ತಾ, ಕೈಯಲ್ಲಿ ಸತ್ಕಾರ, ತಲೆಯಲ್ಲಿ ಸದ್ವಿಚಾರ, ಹೃದಯದಲ್ಲಿ ಪ್ರೀತಿ, ನಾಲಿಗೆಯಲ್ಲಿ ಉತ್ತಮ ಮಾತುಗಳಿದ್ರೆ ಅದೇ ಜೀವನದ ಸಾರ್ಥಕತೆ. ನಾವು ದೇವರಿಗೆ ಹೋಗಿ ದೀಪ ಹಚ್ಚುವುದಕ್ಕಿಂತ ಈ ಮೌಲ್ಯಗಳನ್ನ ಪಾಲಿಸಿದ್ರೆ ಗವಿಸಿದ್ದಪ್ಪಜ್ಜನೇ ನಿಮ್ಮ ಮನೆಗೆ ಬಂದು ದೀಪ ಹಚ್ಚುತ್ತಾನೆ ಎಂದು ಹೇಳಿದ್ರು. ಕಾರ್ಯಕ್ರಮದ ಅಂತ್ಯದಲ್ಲಿ ಎಲ್ಲರೂ ಶಾಂತವಾಗಿ ಸಮಾಧಾನದಿಂದ ಮನೆಗೆ ತೆರಳುವಂತೆ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಗಿನೆಲೆ ಪೀಠದ ಶ್ರೀಗಳು ಮಾತನಾಡಿ, ಪ್ರಯಾಗ್ರಾಜ್ಗೆ ಹೋಗಿ ನಾಗಸಾಧುಗಳ ಸಮಾವೇಶ ನೋಡಬೇಕು, ಆದ್ರೆ ದಕ್ಷಿಣ ಭಾರತದ ಕುಂಭಮೇಳ ನೋಡ್ಬೇಕಂದ್ರೆ Koppal ಕ್ಕೆ ಬರಬೇಕು ಎಂದು ಗವಿಸಿದ್ದೇಶ್ವರ ಜಾತ್ರೆಯ ಮಹತ್ವವನ್ನು ವಿವರಿಸಿದರು. ಒಟ್ನಲ್ಲಿ 210ನೆಯ ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವವು ಭಕ್ತಿ, ಸಂಪ್ರದಾಯ, ಶಿಸ್ತು ಮತ್ತು ಜನಸಾಮಾನ್ಯರ ಅಪಾರ ನಂಬಿಕೆಯೊಂದಿಗೆ ಯಶಸ್ವಿಯಾಗಿ ನೆರವೇರಿತು. Koppal ದ ಈ ಮಹಾಜಾತ್ರೆ ಮುಂದಿನ ಪೀಳಿಗೆಗೂ ಭಕ್ತಿಯ ಮಹತ್ವವನ್ನ ಸಾರುವ ಜೀವಂತ ಪರಂಪರೆಯಾಗಿ ಉಳಿಯಲಿದೆ.